ನಾನು ನರಸಿಂಹಣ್ಣ ಅಲ್ಲ, ಮನಸ್ಸಲ್ಲ ನಾನು, ನಾನ್ ಗಾಳಿ.
ಹಾ, ಬುದ್ಧಿ ಅಲ್ಲ, ನರಸಿಂಹರಾಜು ಬಳ್ಳಾಪುರ.
ಏನಪ್ಪ ಹಿಂಗಾಗ್ಬೋತು ಕತೆ, ಎಲ್ಲ ಉಲ್ಟಾ ಆಗೋತಲ್ಲ. ಯಾರನ್ನ ಇದು ತಲೆ ಲೂಸ್ ಆಗಿರೋದು ತಮ್ಮ ಮಾತಾಡ್ತಿದ್ದು ಮಾಡು. ನನಗೆ ಇನ್ನೂ ಲೂಸ್ ಆಗಿಲ್ಲ, ಈಗ ಲೂಸ್ ಆಗ್ತಾ ಐತೆ. ಯಾಕೆ ಸ್ವಾಮಿ ನಮ್ಮನ್ನ ನಿಮ್ಮ ಫೋನ್ ಮಾಡಾಟಕ್ ನಾ ಯಾವ ಸೂಳೆ ಮಕ್ಕ ಕಂಡಿಡ್ದ ಫೋನ್ ನಮ್ಮ ಕರ್ಮನ. ಬಿ ಎನ್ ನರಸಿಂಹರಾಜು.
ರೇ ನಾನ್ ಕಣ್ರಿ ನರಸಿಂಹರಾಜು ರೇ.
ಯಾರಣ್ಣ?
ನಾನು ನರಸಿಂಹರಾಜು.
ಗೊತ್ತಾಗ್ಲಿಲ್ಲ.
ನಾನ್ರಿ ನರಸಿಂಹರಾಜು ಬಳ್ಳಾಪುರ.
ಗೊತ್ತಾಗ್ಲಿಲ್ಲ. ನಾ ನಾನೇ ಹೇಳ್ದೆ, ನಾ ಬಿ ಎನ್ ನರಸಿಂಹರಾಜು.
ಅ- ನಾನು ಅವನೇ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೇಟ್ ನರಸಿಯಪ್ಪ.
ಹಾ, ಕರೆಕ್ಟ್. ಕರೆ.
ಹ್ಮ್ ಮತ್ತೀಗ ನೀವ್ಯಾರು?
ಆ
ನೀವ್ಯಾರು?
ನೀವ್ಯಾರು?
ಹ್ಮ್, ನೀವ್ಯಾರು ಸ್ವಾಮಿ?
ರೇ, ನಾವೇ ನೀವ್ ಹೇಳಿದ್ದು.
ಏ, ಅಲ್ ರೇ, ನೀವ್ ಹೇಳಿದಲ್ಲ ನಾವು.
ಹ, ನೀವ್ ಹೇಳಿದ್ರಲ್ಲ ಈಗ, ಅದೇ ನಾವು B N Narasimharaju late Narasappa ನಾವೇ.
ಸ್ವಾಮಿ, B N Narasimharaju late late Narasiyappa, Bugud Bugudanahalli taluk, Tumakuru ಜಿಲ್ಲೆ,
correct correct. ಇಲ್ಲ ಇಲ್ಲ ಇಲ್ಲ, ಬುಗುನಹಳ್ಳಿ ತಾಲೂಕಲ್ಲ, ಬುಗುನಹಳ್ಳಿ ಪೋಸ್ಟ್.
ಬುಗುಡನಹಳ್ಳಿ ಪೋಸ್ಟು. ಆ ನಮ್ ನಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರುತ್ತೆ. ಹಳ್ಳಿ ಮರ ಐತೆ ನಮ್ಮ ಮನೆ ಪಕ್ಕ.
ಆ
ನಮ್ಮ ಮನೆ ತಾವ ಹಳ್ಳಿ ಮರ ಐತೆ, ರೋಡ್ ಸೈಡ್ ನಮ್ಮ ಮನೆ.
ಕರೆಕ್ಟ್. ಅಲ್ಲ, ಇದು ಈ ನಮ್ಮನೆ ಕರೆಕ್ಟ್ ಆಗಿ ನಮ್ಮನೆ ಅಡ್ರೆಸ್ ಹೇಳ್ತಾ ಇದ್ದೀರಾ ನೀವು.
ಆ
ನಮ್ಮನೆ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇರೋದು ಇವಾಗ. ನಮ್ಮನೆ ನರಸಿಂಹ, ನಮ್ಮನೆ ಅಡ್ರೆಸ್ ಹೇಳ್ತಾ ಇರೋದು.
ನಾ ಅಣ್ಣ, ನಿಮ್ಮ ಹೆಸ್ರೇನು ಹೇಳಿ?
B N Narasimharaju Ballapura, late Narasiyappa, Bugudanahalli post, Tumakuru taluk, Tumakuru ಜಿಲ್ಲೆ.
ಸ್ವಾಮಿ, ನಮ್ಮ ಹೆಸರು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಯಪ್ಪ, ಆ ಬುಗುಡನಹಳ್ಳಿ ತಾಲೂಕು, ಆ ತುಮಕೂರು ಜಿಲ್ಲೆ.
ಹೌದು.
ನಮ್ಮ ಮನೆ ಬಳ್ಳಾಪುರದಾಗಿರೋದು. ನಾವು ಕಿವಿಗೆ ಎರಡು ವಾಲೆ ಇಕ್ಕೊಂಡು ಗಾಡಿ ಓಡಾಡ್ತೀನಿ ನೋಡಿ ನಾನು ಅವನು. ನೀವ್ಯಾರು ಹೇಳಿ?
ಹ್ಮ್ ಹ್ಮ್ ಮಾತ್ರಿಗೆ ಕಾರಣ ಇದು. ಓಹೋ, ಇವರು ಗುಲಾಬಿ ಹೂವಿನವರಲ್ಲ, ಇದೆಂತದ್ದು ಕಾಂಗ್ರೆಸ್ ಹೂವಿನವರು. ಹ್ಮ್ ನೀವು ಅಲೆ ಅಂತೀರಲ್ಲ ಅವರು, ನಾನು ಈ ಶಾಸಕರಿ, ನನ್ ಮನಸ್ಸನ್ನೇ ಅಲ್ಲ. ಆ, ಆಯ್ತು, ನೀವೇ ಅಲ್ಲನ ಇವ್ರೇ.
ಅಣ್ಣ, ನರಸಿಂಹಣ್ಣ ಅನ್ರಿ.
ಹಾ ಆ
ನರಸಿಂಹಣ್ಣ ಅಂತ ಅಣ್ಣ ನನ್ನ ಹೆಸರು.
ಓ, ನಾನೇ ನಾನೇ ನರಸಿಂಹ ಅಲ್ಲ, ನಾನು ಇದು.
ಅಣ್ಣ, ನಿಮ್ ಬಗ್ಗೆ ನೀವೇ ಕೆಟ್ಟದಾಗ ಮಾತಾಡ್ಕೊಂಬೇಡ್ರಿ, ಗೊತ್ತಾಯ್ತಾ?
ಹಾ, ನಿಮ್ ನೀವು ಇವರಲ್ವರ? ಅದೇ ವಿಜಯ ಜ್ಯುವೆಲರ್ಸ್, ಪೆಟ್ಟಿಗೆ ಇದು ಹಳ್ಳಿ ಮರದವರು, ಆಮೇಲೆ ಇದೆಂತದು ಕ್ಯೂ ಗಾಲಿ ಕಿರಣರೆಲ್ಲ ನೀವೇ ಅಂದ್ರೆ ನಾನೇ ಶಟ ಹೇಳಣ? ನಾನೇ ನರಸಿಂಹರಾಜು ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದ್ರೆ.
ಏ ಹಂಗಲ್ಲಪ್ಪ, ಬಿ ಎನ್ ನರಸಿಂಹರಾಜು ಲೇಟ್ ನರಸಿಯಪ್ಪ, ಆ ಬುಗುಡ್ನಹಳ್ಳಿ ಪೋಸ್ಟು, ಹಾ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ,
ನಮ್ಮ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ, ಸೀಟಿನ ಮನೆ.
ಹಾ ಚಾಯ್ ನಡಿ. ಥತ್. ಇಲ್ಲಿ ನಾಯಿ ಬಡ್ಕಂತೈತಿ, ಅಲ್ಲಿ ಅದೇ ಬಡ್ಕಂತೈತಿ. ನಮ್ ಏನಪ್ಪ ನಾವು ಶಿವ ಅಂತ ಯಾರೋ ದುಡ್ಡನಾರ ಪಡ್ನಾರ ಕೊಡೋರು ಅಂತಂದ್ರೆ ಇದು ಆ ಇದು ಹೇಳಿದ್ದೆಲ್ಲನ ನೀನೇಯಾ?
ಅಣ್ಣ, ನಮ್ಮ ಮನೆ ಮುಂದೆ ಹಳ್ಳಿ ಮರ ಐತಲ್ಲ, ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲ, ನಮ್ಮ ಮನೆ ಮುಂದೆ ಒಂದ್ ಕಾರ್ ನಿಂತ್ಕೊಂಡೈತ್ ನೋಡ್ರಿ.
ಹಾ ಹಾ ಹಾ
ಅವ್ರು ಅಲ್ವ ನಾವು?
ಹಾ ಆಯ್ತು ಸ್ವಾಮಿ, ನೀವು ಒಳ್ಳೇದಾಗ್ಲಿ. ಏನಕ್ಕೆ ಫೋನ್ ಮಾಡಿದ್ದು?
ಆ ಅದೇ ನಮ್ಮ ಮನೆಗೆ ಒಂದ್ ಫಂಕ್ಷನ್ ಇತ್ತು.
ಹಾ, ಯಾರ ಮನೆಗೆ?
ನಮ್ಮ ಮನೆಗೆ ಬಳ್ಳಾಪುರದಲ್ಲಿ.
ಬಳ್ಳಾಪುರದಲ್ಲಿ ಫಂಕ್ಷನ್ ಇರೋದು ವಿಜಯ್ ಜೂಲಿಯರ್ಸ್. ಆಮೇಲೆ ಅಯ್ಯೋ ಅಯ್ಯೋ ತಾಯಿ ನಾಯಿ ಓಡ್ಸಲ್ಲ ಮಗ ನಾಯ
I I I ಹಾಕು ಕಲ್ತಂಡ್ ಹಾಕ್ರಿ.
ಹಾಕು. ಆ ಇದೇನು ಅಲ್ಲೂ ಬಂದೈತ್ರ ನಾಯಿ?
ಹಾಕು. ಓ, ನಮ್ಮ ಮನೆ ತಗ ನಾಯಿ ಬಂದೈತ್ ನೋಡಿ ಸ್ವಾಮಿ. ಆ, ನಮ್ಮ ಬಡ್ಕಂದಿದೆ.
ಹೇ ಶ್ಯಾ. ಓಡ್ಸ ಓಡ್ಸ.
I ಬಾವ್ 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 ಬಾವ್
ಆ.
ಓ ಬಾವ್.
ಏನು ಇವತ್ತು ಯಾವ್ದೋ ಕಳಿಚಣ ಕಾಣ್ತೈತಿ ವಿಕೆಟ್, ಯಾರೋ ಹೊಡ್ದಂಗ್ ಕಾಣ್ತಾರ ಮಗ. ಯಾಕೋ ನಾಯಿ ಹೂ ಅಂತಿದೆ. ಆ. ಇನ್ನು ಇಡೋಣ ಸ್ವಾಮಿ, ಇಡೋಣ ಸ್ವಾಮಿ.
ಅಣ್ಣ,
ಇನ್ನ ನಾವು ನಾವು ಯಾಕೋ ಯಾಕೆ ಅಲೋ ಅನ್ನೋ ಅನ್ನಂಗ ಆಗ್ತೈತಿ ಈಗ. ತಲೆ ತಲೆ ಕೆಟ್ಟೋಗ್ತಾ ಐತ್ ನನಗೆ.
ತಲೆ ಯಾಕಣ ಕೆಡೋದ್ರಾಗ ಏನಾಯ್ತಣ್ಣ? ನೀವು ಕೊಟ್ ನನಗ್ ಕೊಡೋಂಥದ್ದು ಏನಿಲ್ಲ, ನೀವು ನಾನ್ ನಿಮಗ್ ಕೊಡೋಂಥದ್ದು ಏನಿಲ್ಲ. ಆ
ಮತ್ ಹಿಂಗ್ ಯಾಕೆ ಹೇಳ್ತೀರ? ಕರೆಕ್ಟ್ ಆಗಿ ನಾನು ಇವಾಗ ನೀವೆಲ್ಲ ಹೇಳಿದ ಅಡ್ರೆಸ್ ಆಗಿ ಆರಾಮಾಗಿ ಹಿಂಗೆ ಊಟ ಮಾಡಿ ಲೇಟ್ ಹಾಕೊಂಡು ಕುಂತಿದ್ದೀನಿ. ಇವಾಗ ಎಲ್ಲ ಪೂರ್ತಿ ನೀವ್ ಹೇಳಿರ.
ಅಣ್ಣ ಮಾಡಿ ಸಂತೋಷ. ಅಣ್ಣ, ಜೀವನದಲ್ಲಿ ಊಟ ತಿಂಡಿ ನೆಮ್ಮದಿ ಎಲ್ಲ.
ಅಯ್ಯೋ ಅವೆಲ್ಲ ಇದು ಮೂರ್ ಹೊತ್ತಿಗೆ ಒಂದ್ ದಿನ ಊಟ ಮಾಡೋರು, ಅದನ್ನೇ ಊಟ ಮಾಡೋದು. ಏ- ಏನೇ ಸ್ವಾಮಿ ಇದ್ರಾಗೆ ಒಂದಿನ ಈಗ ಬಂದ್ರೆ ಈಗ ಹೋಗ್ಬೇಕು.
ಎಲ್ಲಿಗೆ ಊರ್ ಹೋಗ್ತೀರಾ?
ಆ
ಈಗ ಬಾ ಅಂದ್ರೆ ಊರ್ ಹೋಗ್ತೀರಾ?
ಅಲ್ಲ ಸ್ವಾಮಿ, ನಾವು ಇವಾಗ ಪರಮಾತ್ಮ ಈಗ ಬಾ ನಿಂದ ಆಗೋಯ್ತು ನಿಂದು ಭೂಮಿ ಮೇಲೆ ಇರೋದು ಅಂತ ಅಂದ್ರೆ ಹೋಗ್ಲೇಬೇಕು.
ಹ್ಮ್ ಹ್ಮ್, ಕರೆಕ್ಟ್.
ಅದನ್ನ ನಾನು ಹೇಳಿದ್ ಸ್ವಾಮಿ.
ಹೋಗಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ.
ಊರಿಗೆಲ್ಲ ಹೇಳಿದ್ ನಾನು.
ಹಾ
ಊರಿಗೆಲ್ಲ ಇದು ಬ- ಹುಟ್ಟಿಸಿದನು ಪರಮಾತ್ಮ, ಅವ್ನು ಯಾವಾಗ ಕರ್ಕಂತ ನಾವು ಹೋಗ್ಲೇಬೇಕಲ್ರ.
ಹಾ,
ಹ್ಮ್ ಇವಾಗ ನಾವು ಬರಲ್ಲ ಅಂದ್ರೆ ಬಿಡ್ತಾರ
ಬರಲ್ಲ ಅಂತ ಹೇಳ್ರಿ.
ಸ್ವಾಮಿ?
ನಾವು
ನಾನ್ ಬರಲ್ಲ ಅಂತ ಅಂದ್ರೆ ನಂಟ್ರ ಮನೆಗ್ ಬರಲ್ಲ, ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಹರಿದಿನನೋ ಮಾಡ್ಕೊಳ್ರಿ ಅಂತ ಹೇಳ್ಬೋದು. ಆಮೇಲೆ ಇವತ್ತು ಕೆಲ್ಸಕ್ ಬರಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ ಭೂಮಿಗೆ ಹುಟ್ಟಿಸಿ ಕಳ್ಸೋರಲ್ಲ ಭಗ ಪರಮಾತ್ಮ.
ಓ, ನಿಮ್ ತಂದೆ ತಾಯಿ ಹೆಸರು ಹೇಳಿ. ನಿಮ್ ತಂದೆ ತಾಯಿ ಹೆಸರು?
ನರ್ಸಿಯಪ್ಪ ಲೇಟ್.
ಮತ್ತೆ ಈಗ ನೀವೇನೋ ಹೇಳ್ತಿದ್ದೀರಾ, ನಾವು ಹುಡ್ಸೋರ್ ದೇವ್ರು ಅಂತಿದ್ದೀರಾ?
ಯಾರು ಇವನು ಕಲಬೆರಕೆ ಸುಖ ಕುಡಿಯ ನನ್ನ ಮಗ ನನ್ನ ಕಾಣುತ್ತೆ. ಇವ್ರಿಗೆ ಇವ್ರ ಸ್ವಾಮಿ ಬುದ್ಧಿ
ಬುದ್ಧಿ ಅಲ್ಲ, ನರಸಿಂಹರಾಜು ಬಳ್ಳಾಪುರ.
ಏನಪ್ಪ ಹಿಂಗಾಗ್ಬೋತು ಕತೆ ಎಲ್ಲ ಉಲ್ಟಾ ಆಗೋತಲ್ಲ. ಆ ಇದು ಬ ನಾನು ಹುಟ್ಟಿಸ್ತು ನಮ್ ತಂದೆ ತಾಯಿ ಹುಟ್ಟಿಸಿರೋದು. ನಾನ್ ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದೆ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದ್ದಂಗೆ ಬಂದ್ ಕೆರೆ ಒಳಗ್ ಬಿದ್ದು ಹೋದ್ರತ್ತ ಆ ಗಾಡ್ಯಾಗ ಬಂದು
ಎಷ್ಟ್ ಜನ?
ಇಬ್ರು. ಅವಾಗ ಹಂಗೆ ಹೋದ್ ಹೋದ್ ಮಕ್ಕ ಕಲ್ಲು ಹೊಡ್ಕೊಂಡ್ರು, ತಗೊಂಡ್ ಹೋದ್ರು, ಏನಾಗಿ ಹೋದ್ರು ಹಾಸ್ಪಿಟ್ಲಿಗೆ. ಅವಾಗ ಹಂಗೆ
ಯಾವ ಊರಾಗೆ?
ನಮ್ಮೂರ್ ಬಳ್ಳಾಪುರದಾಗೆ.
ನಮ್ಮೂರಾಗ ಬಳ್ಳಾಪುರದಾಗ ಏನಾಗಿಲ್ಲ ಅಂತ, ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಡ್ರಿ.
ಇಲ್ಲ ಇಲ್ಲ, ಒಟ್ನಾಗ ನಮ್ಮೂರಾಗ ಇವತ್ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆನಾಗ
ಹಾ,
ಅದನ್ನ ಅದನ್ನ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡು ನೀಗ್ ಎದ್ದಿದ್ದೀನಿ.
ನೀವ್ ಎಲ್ಲಿರೋದಣ್ಣ?
ನಾವು ರೋಡ್ ಪಕ್ಕನೇ ಇರೋದ್ ಮನೆ, ಆ ಗೇಟ್ಗೂ ನಮ್ ಮನೆಗೂ ಹತ್ರನೇ.
ಅದೇ ಅಲ್ಲಣ್ಣ, ಯಾವ ಊರು ನಿಮ್ದು ಅಂದೆ.
ಆ
ನಿಮ್ದು ಯಾವ ಊರಣ್ಣ?
ಓಯ್, ಯಾರನ ಇದು ತಲೆ ಲೂಸ್ ಆಗಿರೋದು ತಾವು ಮಾತಾಡ್ತಿದ್ದು ಮಾಡು. ನನಗೆ ಇನ್ನ ಲೂಸ್ ಆಗಿಲ್ಲ, ಈಗ ಲೂಸ್ ಆಗ್ತಾ ಐತೆ.
ರೇ ಅಣ್ಣವ್ರೇ,
ನಿಮ್ ಬಳ್ಳಾಪುರ ನಮ್ದು.
ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ.
ಮತ್ತೆ ಎಲ್ಲ ನೀನೇ ಪೂರ್ತಿ ಎಲ್ಲ ಅಲ್ಲ ಪೂರ್ತಿ ನೀನೇ ಅಡ್ರೆಸ್, ನಾನು ಇರೋ ಜಾಗ ಎಲ್ಲ ಅಡ್ರೆಸ್ ಹೇಳ್ತಿರ್ಗ ಯಾವ ಊರು ಅಂದ್ರೆ?
ನಮ್ದು ಬಳ್ಳಾಪುರ ಅಣ್ಣ, ನಮ್ದು ಬಳ್ಳಾಪುರನೇ. ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು? ನಮ್ದು ಆ
ಹಂಗ ನಮ್ದು ನಮ್ದು
ನಮ್ದು ಬಳ್ಳಾಪುರ, ಅದೇ ರೋಡ್ ಪಕ್ಕ ಮನೆ ಐತಲ್ಲ, ಸೀಟಿನ ಮನೆ.
ಅಲ್ಲ ನಮ್ದು ಮನೆ
ನೀವ್ ಹೇಳಿ ಎಲ್ಲಿರೋದ್ ನೀವು, ನಂಗೇನ್ ಗೊತ್ತು?
ನಮ್ದು ಇದ್ರಲ್ಲಿ ಸಿಂಗಾಪುರದಲ್ಲಿರೋದು ನಮ್ದು ಮನೆ.
ಮ-
ಸಿಂಗಾಪುರದಲ್ಲಿರೋದು ಇದ್ರಲ್ಲಿ ಸಮುದ್ರದ ಮ್ಯಾಗಡೆಗೆ ಇರೋದು ನಮ್ಮ ಮನೆ.
ಓ ಹಂಗ, ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವ?
ಓ ಹಾ, ಬಳ್ಳಾಪುರದಾಗ ಆಗಿ ಬಳ್ಳಾಪುರದಾಗ ಆಗಿರೋದು.
ಸಮ್- ಅಲ್ಲ ಸ್ವಾಮಿ, ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು. ಆ ಸಮುದ್ರ ತವ ಕೆರೆ ಇತ್ತು, ಅಲ್ಲಿ ಆಕ್ಸಿಡೆಂಟ್ ಆಗಿರೋದ? ಯಾರಿಗೂ ಮಧ್ಯಾಹ್ನ ಇಬ್ರು ಆಗಿತ್ತು ಅಂದ್ರಲ್ಲ.
ಎಷ್ಟು ಕೊಡ್ತಿರ್ಬೇಕು ನನ್ನ ಮಗ? ಯಾರು ತಲೆ ತಿನ್ನಕ್ ಸಿಗ್ಲ್ವನಪ್ಪ. ತಲೆ ಮಾತ್ರೆ ಐತ ಮಗ? ತಲೆ ಮಾತ್ರೆ
ನರಸಿಂಹಣ್ಣ.
ನಾನ್ ನರಸಿಂಹಣ್ಣಲ್ಲ, ಮನಸ್ಸಲ್ಲ ನಾನು, ನಾನ್ ಗಾಳಿ
ಹಾ, ಗಾಳಿ. ಓ, ಗಾಳಿ ಅಂದ್ರೆ ಏರು.
ಏರಲ್ಲ, ಗಾಳಿ ಹಿಡಿದಿದ್ದಲ್ಲ ಮನುಷ್ಯರಿಗೆ ಅದು.
ಮನುಷ್ಯರಿಗೆ ಗಾಳಿ ಇದ್ರೆ ಎಲ್ಲ ಉಸಿರಾಡೋದು.
ಅವತ್ತು ಇವತ್ತಿನ ಕತೆ ನಂದು. ಯಾರೋ ಸರಿಯಾದ ಹ್ಮ್ ಸರಿಯಾದ ಹುಳ ಬಿಡ ನೀನು. ಸರಿಯಾದ ಹುಳ ಅಂದ್ರೆ ರಾತ್ರಿನಾಗೆಲ್ಲ ಯೋಚನೆ ಮಾಡೋ ಹುಳ. ಹ್ಮ್
ಏನಣ್ಣ, ಉಡ ಬಂದೈತೆ ನಿಮ್ಮ ಮನೆ ಹತ್ರ?
ಏನ್ ಎಜುಕೇಶನ್ ಇವರು ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ಎಜುಕೇಶನ್ ಅಂದ್ರೆ
ಬರವಣಿಗೆ ಎಷ್ಟನೇ ಕ್ಲಾಸ್ ಓದಿರೋದು?
ಬರವಣಿಗೆ
ಎಷ್ಟನೇ ಕ್ಲಾಸ್ ಬರವಣಿಗೆ ತಗೋ ಓದಿದ್ರ?
ನಾನು ಸೊನ್ನೆ ಪಾಸ್ ಆಗಿದ್ದೀನಣ್ಣ.
ಮತ್ತೆ ಅದು ಎಲ್ಲಿ ಎಲ್ಲಿ ಓದಿದ್ ನೀವು?
ಆ
ಎಲ್ಲಿ ಓದಿದ್ದು?
ನಮ್ಮೂರ್ ಕೆರೆ ಮೇಲೆ.
ಚೆನ್ನಾಗೇ ಓದಿದ್ರ. ನಮ್ದು ಇನ್ನ ನಾವು ಎಸ್ ಎಲ್ ಸಿ ಫೇಲು.
ನಾವು ಸೊನ್ನೆ ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ,
ಏನ್ ಕೆಲಸ
ಮೇಷ್ಟ್ರ ಕೆಲ್ಸನೋ ಬ್ಯಾಂಕಿಂಗ್ ಕೆಲ್ಸನೋ ಅಥವಾ ಯಾವ್ದನ ಪೊಲೀಸ್ ಆಫೀಸ್ ಕೆಲ್ಸಕ್ಕೆ ಹೋಗ್ಬೋದಾಯ್ತು.
ಮಾ? ಏನಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಆ
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕಣ್ಣ? ನಾವ್ ಹೋಗಲ್ಲ ಕೆಲ್ಸಕ್ಕೆ. ಏನ್ ಹೋಗ್ಬೇಕು ಹೇಳ್ರಿ?
ಒಟ್ಟಿಗೆ ಏನ್ ತಿಂತೀಯ ಮತ್ತೀಗ?
ಆ
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, chapati, mutton, chicken, fish, chicken, mutton, ಏಡಿಕಾಯಿ, ಆಮೇಲೆ ಬ ತರಕಾರಿ, ಆಲೂಗೆಡ್ಡೆ, ಬದನೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು, ಹುಳ್ಳಿಕಾಯಿ, ಬದನೆಕಾಯಿ, ಕ್ಯಾರೆಟು, ಹುಳ್ಳಿಕಾಯಿ, ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹುಳಿ ಸೊಪ್ಪು.
ಯಾರು ಮಾತಾಡಿದ್ರೆ ತಿಕ್ಲಿಡಿದಂಗಿರೋ ಚಾನ್ಸೇ ಇಲ್ಲ. ಹ್ಮ್ ಇವತ್ತು ನನ್ಗೆ ತಿಕ್ಲಿಡ್ಸತಕ ಬಿಡಲ್ಲ ಅನ್ನೋ ಕಾಣುತ್ತೆ. ಯಾವುದೋ ನಂಬರ್ಗೆ ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ, ನಾನು ನಾನು ಮನಸ್ಸಲ್ಲ ನಾನು.
ಅಣ್ಣ, ಈಗ ಕೆಲ್ಸಕ್ಕೆ ಏನ್ ಹೋಗ್ಬೇಕು ಹೇಳಣ್ಣ ನೀನು?
ಆ ರೇ ಕೆಲ್ಸ ಹೊಟ್ಟೆ ಪಾಟ್ ನಡೆಯೋದ್ ಬೇಡವಾ? ಬಟ್ಟೆ ಬರೆ, ಸೋಪು, ಶಾಂಪು, ಮನೆಗೆ ಸಕ್ಕರೆ ಟೀ ಪಟ್ನ.
ಅಣ್ಣ ಅಣ್ಣ ನಾನು ಬಟ್ಟೆನೇ ಚೇಂಜ್ ಮಾಡಲ್ಲ, ಸ್ನಾನನೇ ಮಾಡಲ್ಲ ನಾನು, ಗೊತ್ತಾ ನಿಮ್ಗೆ?
ಆ
ನಾನು ಬಟ್ಟೆನೂ ಚೇಂಜ್ ಮಾಡಲ್ಲ, ಸ್ನಾನನೂ ಮಾಡಲ್ಲ ನಾನು.
ಹಾ ಹಾ ಆಮೇಲೆ
ಇನ್ನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು? ಶಾಂಪು, ಬಟ್ಟೆ ತಗೊಳ್ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೇಕು. ನಾನು ಸ್ನಾನನೇ ಮಾಡಲ್ಲ, ಬಟ್ಟೆನೂ ಚೇಂಜ್ ಮಾಡಲ್ಲ. ನಾನು ನೀರು ಕುಡಿಯೋಕೊಂದು ಬಿಟ್ರೆ ನಾನು ಸ್ನಾನ ಮಾಡಕ್ಕೆ ಉಪಯೋಗಿಸೋದೇ ಇಲ್ಲ ನಾನು ನೀರು.
ದೇವ್ರು ನಿಮ್ಮ ಮನೆ ದೇವ್ರೇ ಅದು?
ಆ
ನಿಮ್ಮ ಮನೆ ದೇವ್ರು?
ಹಂಗಂದ್ರೆ
ನೀವು ಎದ್ರೆ ಬಗಾದ ತೊಳ್ಕೊಂಡು ಊದ್ಗಡ್ಡೆ ಹಚ್ಚೋದ್ ಯಾವ ದೇವ್ರು?
ನರಸಿಂಹಣ್ಣ, ಬಳ್ಳಾಪುರ.
ಅಯ್ಯೋ ಅಯ್ಯೋ ಮಗ, ಒಂಚೂರು ಕಾಲಿಸಕ್ ಬಾ.
ಏನಣ್ಣ? ಕಾಳು ಇದ್ಕಿದ್ ಬಳೆ ಏನ್ ಮಾಡಲ್ಲ ನಾವು, ಇದ್ಕಿದ್ ಬಳೆ ಸಾರು ಮಾಡಿರ್ತಿಲ್ಲ. ಕಾಳು ಇದ್ಕಲ್ಲ ಬಿಡ್ರಿ, ಯಾವ್ರಾಗ ಬರ್ತಾ ಇಲ್ಲ ಈಗ.
ಅಯ್ಯೋ, ಕಾಲನ್ನ ಇಸಕ್ ಬಾರ, ಕಾಲ್ ಇಸಕ್ ಬಾರೋ, ಮಾತ್ರೆ ಬೇರೆ ಇಲ್ಲೋ. ಅಯ್ಯೋ
ಇಲ್ಲ, ಇದ್ಕಿದ್ ಬಳೆ ಸಾರು ಮಾಡಲ್ಲ ಬಿಡೋಣ, ಕಾಳೇನ್ ಇದ್ಕದು ಇದ್ಕದೇನ್ ಬೇಡ.
ಐ ಏನು ನಿನ್ನೆಲ್ಲ ಮಾತಾಡ್ತಾರ, ನಮ್ಗೆ ಇಲ್ಲಿ ಹರ್ದು ಹೋಗ್ತಾಳೆ. ನಮ್ಗ್ ಗಾಡಿಗೆಲ್ಲ ಓಡಾಡಿ ಓಡಾಡಿ ಅಷ್ಟು ಬರ್ತೈತು ಒಂದ. ಹ್ಮ್
ಏನಣ್ಣ? ಒಂದು
ನಮ್ಮ ಕರ್ಮನಾಗ ಯಾಕ ಏನು ಅಂತ ತಿಳ್ಕೊಳ ನಾವು, ಏನ್ ಮಾಡೋಣ, ಏನಪ್ಪ ಕರ್ಮ. ಇಲ್ಲಿ ಜನ ಮನೆಗ್ ಮಾತ್ ಕೇಳಲ್ಲ, ಅಲ್ಲಿ ನೋಡ್ರಿ ದುಡ್ಡು ಬೇರೆ ಕೈಯಾಗ ಕಾಸಿಲ್ಲ, ಏನ್ ಮಾಡೋದು?
ಅಣ್ಣ ಊಟ ಮಾಡಿದ್ರಣ್ಣ ಅಲ್ಲಿ?
ಆ, ಆ,
ಹಾ
ಸ್ವಾಮಿ, ನಾನು ಯಾರಿಗೂ ಮಾಡಿದ್ರೆ ನೀವು, ನಾನು ಯಾರು ಅಲ್ಲ, ನಾನು ನಾನು ಮನಸ್ಸಿನಲ್ಲ, ನಾನು ಯಾವ ಊರ್ ಕಡೆಗ್ ಮಾಡಿದ್ರೆ ನೋಡಿ, ನಂಬರ್ ಚೆಕ್ ಮಾಡಿ ನೋಡಿ ಇನ್ನೊಂದ್ಸಲ. ಯಾಕೆ ಸ್ವಾಮಿ ನಮ್ಮನ್ನ ನಿಮ್ಮ ಫೋನ್ ಮಾಡಾಟಕ್ ಯಾವ ಸ್ಕೂಲ್ ಮಗ್ ಕಂಡಿಡ್ದ ಫೋನ್ ನಮ್ ಕರ್ಮನ.
ಅಣ್ಣ ಊಟ ಅಣ್ಣ?
Hello sir.
Hello ನಾ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ, ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ಥರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನು ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡ್ತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡತಿಯವ್ರನ್ನ?
ಹಾಂ, ನಿಮ್ಮ ಎಲ್ಲ ನಾವು ನಾವು ಕೊಡೋಣ.
ಹಾಂ
ಓಯ್ ಅನ್ನ ತಿಂತೆ ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ಇದನ್ನ ನಾವೇನೋ ದಾಖಲಾಗಿರ್ತೀವಿ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ ಅಣ್ಣ,
ಅಣ್ಣಗ್ ನಾನು ಸುಮ್ಮನೆ ಇಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾರ ಮಾಡ್ಕ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ? ಅವರು ನಮ್ಮ ಯಜಮಾನ್ರನ್ನ ಕೇಳ್ಬೇಕು. Narasimharaju, B N Narasimharaju,
B N Narasimharaju late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಬಿಟ್ಟು ಹೋದಂಗೆ.
ಅಣ್ಣ
ನಮ್ಮನ ಅಣ್ಣ ನಾನು ಯಾರು ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಅವ್ರು ಕೇಳೋದು ಅವ್ರು ಯಾರು ಅಲ್ಲಿನ ಅವ್ರ ಅವ್ವನ ಅವ್ರ ಅಪ್ಪ ಅವ್ರ ಅವ್ರ ಗಂಡ ಯಾರ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ, ಇಬ್ರು ಮದುವೆ ಆಗ್ತೀರಾ?
ಹ್ಞೂ, ಇಬ್ರು ಮದ್ವೆ ಆಗ್ತೀವಿ. ನೀವು ಒಪ್ಕೊಂಡ್ರೆ ಮಾ ನೀವು ಒಪ್ಕೊಂಡ್ರೆ ಮಾತ್ರ.
ಹಾ, ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ಕೊಂಡ್ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ಳು ಅವಳು ನನಗೆ ಆಗ್ಬೇಕಾಯ್ತು, ನಾನು ಅವ್ರಿಗೆ ಆಗ್ಬೇಕು. ನನಗೆ ಯಾಕೆ ಮಾಡಿದ್ದೆ ಫೋನ್? ನನಗೆ
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ,
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ ಹದಿನೆಂಟುವರೆ.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತಾವ್ರ, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋಣ ಹೋಗ್ಕೊಂಡು ಎಪ್ಪನ ಹೋಗ್ರಿ ನೀವು. ನನ್ ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ನ ತೋಳ್ಗಳು ಸಾಕ್ಷಿ ಆಗ್ತೈತಿ. ಹ್ಮ್ ಏಕಾಯ್ ಹ್ಮ್ ಅದೇ ನನಗೆ ಮತ್ತೆ ನನಗೆ ಅವಳು ಅವಳು ಯಾರು ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಯಾಕಯ್ಯ ಅವನ ಅಮ್ಮನ ಹಿಂಗ್ ಬೈತಿದ್ಯಾ? ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ಳೆ ಹೆಂಡತಿ.
ಹಾ, ಅವಳು ಒಂದು ಇದನ್ನ ಮಾಡ್ಬಿಟ್ರಿ ನೀನು. ನಾನು ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಸರಿಯಾಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಮ್ಮ ನಮ್ಮ ಅಣ್ಣ ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ ಯಾರು ಯಾರು ಒಪ್ಕೊಳ್ಳೋದು? ನಾನು ನಾನು ನನಗೆ ನಮ್ಮ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ಸ್ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಇದ್ದರೆ ಇಷ್ಟ ಫೋನ್ ಮಾಡ್ತೀಯ? ನಿನ್ನ ಇಷ್ಟ ಬಂದಂಗೆ ಹೆಂಗಾನ ಮಾಡ್ಕೊ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡ್ ಮದ್ವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ ನನ್ ಗುತ್ತಿಗೆ ಮಾಡ್ಕೊಡ್ತೈತೆ. ಅವಳ ಅವಳೆ ಯಾರ್ದವಳ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂತ ಅಂದಂಗೆ ನಿಮ್ ಅದೇ ನನಗೆ
ಯಾರಣ್ಣ?
ತೋಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಹಾ, ಅಣ್ಣ ತಮ್ಮಂದಿರು ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ?
ಅಲ್ಲ ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವೋ ಅಷ್ಟೇ ಹೇಳೋಣ.
ಯಾರಿಗೆ?
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ
ಹಲೋ,
ಏನು ಅಂದ್ರೆ
ನಾನು ಗುಂಡು ಅಂದ್ರೆ
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದುವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ತೆಗಿಕೊಂಬಿಟ್ಟು ಎತ್ತ ಹೋಗ್ರಿ, ನನಗೆ ಫೋನ್ ಮಾಡ್ತೀರಾ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ಇಲ್ಲಿ ನಮ್ಮ ದೊಡ್ಡಮ್ಮನ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕು ಅಲ್ಲಿ ಹೋಗಿ ಕೊಟ್ನಳ್ಳಿ.
B N B N.